ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರೆ? ನೋಡ್ರಿ, ನಾನಂತೂ ಆರಾಮಾಗಿದ್ದೀನಿ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ ಸ್ನೇಹಿತರೆ. ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ, ಸಂಡೇ ಇವತ್ತು. ಸೊ ತಂಗಿ ಮನೆಯಿಂದನ ನೋಡ್ರಿ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ರೆಡಿ ಕೂಡ ಆಗೀನಿ, ಅವರು ಕೂಡ ಎಲ್ಲರೂ ರೆಡಿ ಆಗ್ಯಾರ. ಹೊರಗಡೆ ಹೊಂಟೇವಿ ಇವತ್ತು ಸಂಡೇ ಆದ್ದರಿಂದ. ಯಾರ್ಯಾರು ಹೊಂಟೇವಿ, ಎಲ್ಲಿ ಹೊಂಟೇವಿ, ಹೋಗ್ತಾ ಹೋಗ್ತಾ ನಿಮ್ಗೆ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಬರ್ರಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲ ಸ್ನೇಹಿತರು ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಹೊಸ ಸ್ನೇಹಿತರು ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡ್ಕೊಂಡು ನೋಡ್ರಿ.
ವಾ.
ಅಜ್ಜ ಕೊಡ್ಸಿದ್ದು ಅಂತೇಳಿ.
ಸ್ನೇಹಿತರೆ ನೋಡಿದ್ರಲ್ಲ, ತನು ರೆಡಿಯಾಗಿ ಬಂದ್ಲ. ಗಾಡಿ ಪೂಜೆ ಮಾಡೋದಿತ್ತು, ಹಿಂಗಾಗಿ ಮೇಲೆನ ತೊಗೊಂಡು ಬಂದಿದ್ದ ತಮ್ಮ. ಪೂಜೆಗೆಲ್ಲ ತಯಾರಿ ಆಗೈತಿ. ಕಾಯಿ ಒಂದನ್ನು ಸುಲಿತಾ ಇದ್ದಾರೆ ಮಾಮಾರ ಗಾಡಿ ಪೂಜೆ ಮಾಡೋರು ಇದ್ದಾರೆ ಈಗ. ನಾವು ಎಲ್ಲೇ ಹೊರಗಡೆ ಹೊಂಟ್ರು ಅಷ್ಟೇ ಗಾಡಿ ಪೂಜೆ ಮಾಡ್ದಿನ ಹೋಗೋದನ್ನೆಲ್ಲ. ಮೊದಲಿಗೆ ತಮ್ಮ ಎಲ್ಲ ನೀಟಾಗಿ ವಾಶ್ ಮಾಡಿಬಿಡ್ತಾನೆ ಗಾಡಿ. ಆ ನಂತರ ಹೊರಡೋ ಟೈಮ್ ಒಳಗೆ ನಾವು ನೀಟಾಗಿ ಪೂಜೆ ಮಾಡ್ಕೊಂಡನ ಹೊರಡ್ತೀವಿ ನೋಡ್ರಿ. ಪ್ರತಿಯೊಬ್ಬರೂ ಅಷ್ಟೇನೆ, ಗಾಡಿ ಬಾಡಿಗೆ ಹೋಗಿರ್ತೈತಲ್ಲ ಅಲ್ಲಿ ಹೋದವ್ರು ಅಷ್ಟೇನೆ, ಎಲ್ಲರೂ ಮೊದಲಿಗೆ ವೆಹಿಕಲನ್ನ ಪೂಜೆ ಮಾಡ್ತಾರೆ, ಪೂಜೆ ಮಾಡೋಣ ಹೊರಡ್ತಾರೆ ನೋಡ್ರಿ. ಅಂದ್ರೆ ಪ್ರಯಾಣ ಸುಖಕರವಾಗಿರಲಿ, ಆರಾಮ್ ಹೋಗಿ ಆರಾಮ್ ಬರೋಣ ಅಂಥೇಳಿ ದೇವ್ರ ಹತ್ರ ಅಥವಾ ಗಾಡಿಗೇನೋ ಆಯಿತು ಪೂಜೆ ಮಾಡೋದು ಅಂಥೇಳಿ ಈ ರೀತಿ ಎಲ್ಲರೂ ಪ್ರತಿಯೊಬ್ಬರು ಮಾಡೇ ಮಾಡ್ತೀರಂತ ನಾನು ಅಂದ್ಕೊಂಡೀನಿ. ನಾವು ಅದೇ ರೀತಿ ಮಾಡ್ತಾಯಿದ್ವಿ. ಕಾವೇರಿ ಬಟ್ಟೆ ತೊಳಿತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಒಂದಿಷ್ಟು ಮಾಮಾರದು ಬಟ್ಟೆ ಇದ್ವು, ತಂಗಿ ಒಂದಿಷ್ಟು ತೊಳೆದು ಬಿಡು ಅಂತಂದ್ಲ, ತೊಳೆಯತ್ತಿದ್ಲಕ್ಕಿ. ಆಕಿದು ರಜೆ ಇಲ್ಲ, ಆಕಿ ಬರ್ತಾ ಇಲ್ಲ, ಹಾಫ್ ಡೇ ಐತೆ ಆಕಿದು. ಮತ್ತು ಚಿನ್ನು ಕಿರಣ್ ಇಬ್ಬರದು ಕ್ಲಾಸ್ ಐತಿ, ಅವರು ಬರ್ತಾ ಇಲ್ಲ ಸ್ನೇಹಿತರೆ. ನಾನು, ತಂಗಿ, ಮಾಮಾರು, ಚಿಂಟು ಹೋಗ್ತಾ ಇದ್ದೀವಿ ಇಲ್ಲಿಂದ. ಮತ್ತು ಕೆಳಗಡೆ ಮನೆಯಿಂದ ತಮ್ಮ ಮತ್ತು ತನು ಅಷ್ಟು ಜನ ಬರ್ತಾ ಇದ್ದಾರೆ. ಯಾಕಂದರೆ ಕಾರಲ್ವಾ, ಸ್ಪೇಸ್ ಆಗಬೇಕು, ಹೀಗಾಗಿ ಇನ್ನೇನು ನಾವೆಲ್ಲರೂ ರೆಡಿ ಆಗೀವಿ. ಮಾಮಾರ ಗಾಡಿ ಪೂಜೆ ಮಾಡಿ ರೆಡಿ ಆಗಿಬಿಡ್ತೀನಿ ಬಿಡು, ನಂದೆಷ್ಟೊತ್ತು, ಒಂದು ಪ್ಯಾಂಟ್ ಒಂದು ಶರ್ಟು ಅಂತಂದರು. ರೆಡಿಯಾಗಂದ್ವಿ ಅಂದ್ಗುಟ್ಲೆ ಅಂದ್ರೆ ಹಿಂಗಂದ್ರೆ ಅದು ಮತ್ತು ಖರೆ ಬಿಡ, ನಮ್ಗೆ ಲೇಡೀಸ್ಗೆ ಟೈಮ್ ಭಾಳ ಬೇಕು, ಅವ್ರೇನೋ ಒಂದು 2 ನಿಮಿಷನಾಗ ರೆಡಿ ಆಗಿಬಿಡ್ತಾರೆ ಅಂದ್ಕೊಂಡು. ಮತ್ತು ಇಲ್ಲೇನು ಟಿಫನ್ ಗಿಫನ್ ಅದೇನು ನಾವು ಜಂಜಟ್ ಹಾಕ್ಕೊಂಡಿಲ್ಲ ಸ್ನೇಹಿತರೆ. ಯಾಕಂದರೆ ಇನ್ನೂ 7:30 ಆಗಿತ್ತು ಟೈಮು, 7 ಗಂಟೆಗೆ ಬಿಡೋದಿತ್ತು. ನಾವು ಒಂದು ಹಾಫ್ ಆ್ಯನ್ ಅವರ್ ಲೇಟನ ಆಯ್ತು ಅಂತ ಹೇಳ್ಬೋದು. ಗೊತ್ತಲ್ಲ, ಹಾಗೆ ಆಗ್ತೈತಿ. ಹೇಳಿದ ಟೈಮಿಗೆ ಯಾವಾಗ ಆಗಂಗೇನ ಇಲ್ಲ ಸ್ನೇಹಿತರೆ. ನೀ ರೆಡಿಯಾಗಿ ನಾ ರೆಡಿಯಾಗಂದ್ರೆ ಅಲ್ಲಿಗೆನ ಬಂದುಬಿಡ್ತೈತೆ ನೋಡ್ರಿ. 7:30 ಆಗೇ ಬಿಟ್ಟಿತ್ತು. ಈಗ ಇನ್ನೇನು ಹೊರಡೆ ಬಿಡ್ತೀವಿ. ಬೆಳಗ್ಗೆನಲ್ವ, 7:30ಗೆನ ಅಷ್ಟು ಬೇಗ ತಿನ್ನೋಕ್ಕೂ ಆಗೋದಿಲ್ಲ, ಮತ್ತು ಗಡಿಬಿಡಿ ಒಳಗೆ ಅದನ್ನೆಲ್ಲ ಮಾಡ್ಕೋತ ಕೊಡೋಕ್ಕೂ ಆಗೋದಿಲ್ಲ ಅಂತ ಟಿಫನ್ ಅದೇನು ನಾವು ಇಟ್ಕೊಂಡಿಲ್ಲ. ಮಕ್ಕಳಿಗೆ ನೀವು ನಂತರ ನಿಮ್ಗೆ ಏನು ಬೇಕು ಅದನ್ನು ನೀವು ನಂತರ ಮಾಡಿಕೊಡ್ರಿ ಅಂತ ಅವ್ರಿಗೆ ಹೇಳಿಬಿಟ್ಟೀವಿ. ಸೊ ಈಗೆಲ್ಲ ಪೂಜೆ ಅಂತೂ ಆಯ್ತು ನೋಡ್ರಿ. ಇನ್ನು ಕಾಯಿ ಹೊಡಿತಾರೆ, ಹೂವದು ಎಲ್ಲ ಹಾಕ್ಯಾರ, ಎಲ್ಲ ಆಯ್ತು. ಈಗ ಇನ್ನೇನಿದ್ರು ತೆಂಗಿನಕಾಯಿ ಹೊಡೆಯೋದು ನೋಡ್ರಿ. ಮತ್ತು ಇವತ್ತು ಎಲ್ಲಿ ಹೊಂಟೀವಪ್ಪ, ಇವತ್ತು ಭಾನುವಾರ, ನಾ ಹೇಳ್ದ ಹಾಗೆ ಭಾನುವಾರ ಮತ್ತು ಅಕ್ಕ ಅಂತೂ ಹಿಂದಿನ ದಿವಸ ಹೋಗಿದ್ಲ, ನಿಮ್ಗೆ ಅದು ಗೊತ್ತೈತಿ. ಭಾನುವಾರ ಆದ್ದರಿಂದ ಇವತ್ತೇನೈತಿ, ನಾವು ನಮ್ಮ ತಂಗಿಯವರ ಗಂಡನ ಮನೆಗೆ ಹೋಗ್ತಾ ಇದ್ದೀವಿ. ಅವ್ರದ್ದು ಮೇನ್ ಊರು ಗಂಡನ ಮನೆ ಸತ್ತಿಗೇರಿ. ಅಲ್ಲೇನೈತಿ 9 ದಿನದಿಂದ ಗ್ರಾಮ ದೇವತೆಗಳ ಜಾತ್ರೆ ನಡೀತಾ ಇತ್ತು. ಈಗ ಆಲ್ಮೋಸ್ಟ್ ಎಲ್ಲ ಹಳ್ಳಿ ಒಳಗೆ ನಡೀತಾನೆ ಇದೆ ದ್ಯಾಮವ್ವ ದುರ್ಗವ್ವನ ಜಾತ್ರೆ. 9 ದಿನ ಜಾತ್ರೆನ ಇತ್ತು. ಹೋಗೋಕ್ಕಾಗಿರಲಿಲ್ಲ ಇವರಿಗೆ ಉಡಿ ತುಂಬಿಸ್ಲಿಕ್ಕೆ. ಬಟ್ ಇವ್ರು ನೆಗೆನೆ ಹೋಗಿದ್ರು, ಅಂದ್ರೆ ಮಾಮಾರ ತಮ್ಮನ ಹೆಂಡತಿ ಹೋಗಿ ಉಡಿ ತುಂಬಿಸ್ಕೊಂಡು ಬಂದಿದ್ರು. ಇವ್ರಿಗೆ ಹೋಗೋಕ್ಕಾಗಿದ್ದಿಲ್ಲ. ಇವತ್ತು ಕೊನೆ ದಿನ, ಇವತ್ತು ಲಾಸ್ಟ್ ದಿನ ಜಾತ್ರೆ ಅದ. ಅದಕ್ಕೆ ಇವತ್ತು ಹೆಂಗೂ ಸಂಡೇ ಐತಿ, ಮತ್ತು ತಂಗಿದು ನೈಟ್ ಶಿಫ್ಟ್ ಐತಿ, ರಾತ್ರಿ ಪಾಳೆ ಐತಿ. ಈಗೇನು ಇಡೀ ದಿವಸ ರಜೆನೇ ಇರ್ತೈತೆ ಆಕಿಗೆ. ಅದಕ್ಕೆ ಇವತ್ತಿನ ದಿವಸ ಅವರು ಹೋಗ್ತಾ ಇದ್ದಾರೆ ಸತ್ತಿಗೇರಿಗೆ. ಅವ್ರ ಊರು ಮೇನ್ ಊರು ಸತ್ತಿಗೇರಿ ರೀ. ಆದ್ರೆ ಅವ್ರು ಇರೋದು ಬೆನ್ಕಟ್ಟಿ, ನಮ್ಮೂರೊಳಗೆ ಬಂದಿದ್ದಾರೆ. ಅಂದ್ರೆ ನಮ್ಮ ಮಾಮಾರು ಇನ್ನೂ ಸಣ್ಣವ್ರು ಇದ್ರಂತ ಅವಾಗನ ಅವ್ರು ಬೆನ್ಕಟ್ಟಿಗೆ ಬಂದು ಉಳ್ಕೊಂಬಿಟ್ಟಾರ. ಬಟ್ ಅವ್ರದ್ದು ಮೇನ್ ಊರು ಖುದ್ದೂರು, ಅವ್ರ ತಂದೆಯವ್ರ ಊರು, ಅವ್ರ ಅಜ್ಜಾರ ಊರು ಅಂದ್ರೆ ಸತ್ತಿಗೇರಿ ನೋಡ್ರಿ. ಇವತ್ತು ನಾವು ಹೋಗ್ತಾ ಇದ್ದೀವಿ ಸತ್ತಿಗೇರಿಗೆ. ನಾನು ಭಾಳ ವರ್ಷ ಸಣ್ಣಕ್ಕಿದ್ದಾಗ ನಮ್ಮ ನರಗುಂದ ಅಜ್ಜ ಕರ್ಕೊಂಡು ಹೋಗಿದ್ರು, ಅವಾಗ ನೋಡಿದ್ದು ಸತ್ತಿಗೇರಿ. ಈಗಂತೂ ಸಾಕಷ್ಟು ಇಂಪ್ರೂವ್ಮೆಂಟ್ ಆಗೈತಿ. ಯಾಕಂದ್ರೆ ಮೊಬೈಲ್ನಾಗ ಸ್ಟೇಟಸ್ನಾಗ ಎಲ್ಲ ರಿಲೇಟಿವ್ಸ್ ಹಾಕೋದನ್ನು ನೋಡಿದ್ದು ಅಷ್ಟೇ, ರಿಯಲ್ ಆಗಿ ನೋಡಿಲ್ಲ ಸತ್ತಿಗೇರಿ. ಇವತ್ತು ನೋಡ್ತೀನಿ. ಮತ್ತೆಲ್ಲ ಬಂಧು ಬಳಗ ಎಲ್ಲ ಕಾರ್ಯಕ್ರಮಕ್ಕೆ ಬಂದಾಗ, ಮದ್ವೆ ಮುಂಜ್ವಿ ಏನಾದರೂ ಕಾರ್ಯಕ್ರಮ ಇದ್ದಾಗ ಬಂದಿದ್ದು ಭೇಟಿಯಾಗಿದ್ದಷ್ಟೇ, ಊರಿಗಂತೂ ಹೋಗಿದ್ದಿಲ್ಲ. ಇವತ್ತು ಹೋಗ್ತಾ ಇದ್ದೀನಿ. ತಂಗಿ ಒಂದು 2-3 ಸರಿ ಹೋಗಿದ್ದಾಳೆ, ಬಟ್ ಅಷ್ಟೊಂದು ಅಂತೂ ಪರಿಚಯ ಇಲ್ಲ ಆಕಿಗೂ ಅಲ್ಲಿದೆ ಯಾರದು. ಅದಕ್ಕೋಸ್ಕರ ನಮ್ಮ ಮಾಮಾರಿಗೆ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂದ್ರೆ ಅವ್ರ ಬಳಗ ಅವ್ರಿಗೆಲ್ಲರಿಗೂ ಗೊತ್ತಾ ಇರ್ತೈತಿ, ನಮ್ಮನ್ನೂ ಪರಿಚಯ ಮಾಡಿಸ್ತಾರೆ ಅಂತ ಹೇಳಿ. ಇಲ್ಲಿಂದ ನಾವು ಸತ್ತಿಗೆರೆಗೆ, ಆದ್ರೆ ನಿಯರ್ ಆಕೈತಿ ಸತ್ತಿಗೆರೆಯಿಂದನ ಅವ್ರದ್ದು ಮನೆ ದೇವ್ರು ಕೂಡ ನಿಯರ್ ಆಗತ್ತೆ. ಮಮದಾಪುರ್ ಅಂಥೇಳಿ, ಮಮದಾಪುರ್ ಬೀರ್ಲಿಂಗೇಶ್ವರ ಅವ್ರ ಮನೆ ದೇವರು, ಅದು ಕೂಡ ನಿಯರ್ ಆಗತ್ತೆ. ಮತ್ತು ರವಿವಾರ ವಾರ ದೇವರ ವಾರ ಕೂಡ ಐತಿ. ಮತ್ತು ಬಹಳ ದಿನ ಆಯಿತು ಮನೆ ದೇವ್ರಿಗೆ ಅವರು ಒಟ್ಟಾರೆ ಫ್ಯಾಮ್ಲಿಯಾಗಿ ವಿಸಿಟ್ ಕೊಟ್ಟಿದ್ದಿಲ್ಲ. ಮಾಮಾರ ಹೋಗಿ ಬರ್ತಾರೆ ಯಾವಾಗಿದ್ರು. ತಂಗಿ ಅಂತೂ ಡ್ಯೂಟಿ ಮನೆ ಡ್ಯೂಟಿ ಮನೆ ಇದನ್ನ ಮಾಡ್ತಿರ್ತಾಳು. ಸೊ ಹೆಂಗೂ ನಿಯರ್ ಹೋಗಾಕತ್ತೀವಿ ಅಂತಂದು ಇವತ್ತು ಅದನ್ನು ಕೂಡ ಇಟ್ಕೊಂಡಿದ್ದಾರೆ ಮನೆ ದೇವ್ರಿಗೆ ಹೋಗೋದನ್ನು. ಸೊ ಅವರ ಮನೆ ದೇವರು ಮಮದಾಪುರ್ನ ಕೂಡ ನಾನು ಇವತ್ತು ನಿಮ್ಗೆ ಶೇರ್ ಮಾಡೋಕಿದ್ದೀನಿ. ಅದ್ರ ಜೊತೆಗೆ ನಮ್ಮೂರು ಬೆನ್ಕಟ್ಟಿ ದುರ್ಗಾದೇವಿಗೂ ಹೋಗಿ ಬರೋರಿದ್ದೀವಿ. ಯಾಕಂದ್ರೆ ಒಂದು ಮದುವೆ ಕೂಡ ಐತಲ್ಲೇ. ಸೊ ಅಲ್ಲಿಂದ ಇಲ್ಲಿಗೆ ಬಂದು ಅವರೆಲ್ಲ ಕಾರ್ಡೆಲ್ಲ ಕೊಟ್ಟು ಇನ್ವೈಟ್ ಮಾಡಿ ಹೋಗ್ಯಾರ ನಮಗೆ ಇವತ್ತು. ಅಂದ್ರೆ ನಮ್ಮ ತಾಯಿಯವ್ರ ಮನೆ ಐತಲ್ರಿ ಬೆನ್ಕಟ್ಟಿ ಒಳಗೆ ನೋಡಿರಿ ನೀವು, ಅಲ್ಲಿ ನೇಬರ್ ಅವ್ರದ್ದು ಮಗನ ಮದುವೆ ಐತಿ ಇವತ್ತು ಬೆನ್ಕಟ್ಟಿಯಲ್ಲಿ. ಸೊ ಬೆನ್ಕಟ್ಟಿ ಮದುವೆಗೂ ಕೂಡ ಹೋಗಬೇಕು. ಸೊ ಹೀಗಾಗಿ ಇವತ್ತು ಟ್ರಾವೆಲಿಂಗ್ ಭಾಳ ಐತೆ. ಅದಕ್ಕೆ ನಾವು ಇಷ್ಟೊಂದು ಬೇಗ 7 ಗಂಟೆ 7:30ಕ್ಕನ ಬಿಡ್ತಾಯಿದ್ದೀವಿ ನೋಡ್ರಿ. ಬರ್ರಿ, ಎಲ್ಲ ಐತಿ, ಇನ್ನೇನು ಜರ್ನಿ ಸ್ಟಾರ್ಟ್ ಮಾಡೋಣ ಅಂತ ನೋಡಾತಿರಲ್ಲ ನೀವು, ಬರ್ರಿ ಎಂಜಾಯ್ ಮಾಡೋಣ ಜರ್ನಿನ.
ಸರಿಪ್ಪ, ಹಿಂದ್ ಸರಿ ಕುಂಡ್ರಿ.
ಕುಂತ್ರಿ
ಚಿನ್ನು
ಗ್ಲಾಸ್ ತೆಗ್ದು ಪೂರ.
ಸರಿ ಚಿಂಟು ನೀ
ಧನು?
ಸಾಕಿಷ್ಟ.
ಸರ್ ಕೊಂಡ್ರ ಕಾಲು ಅಗಲ್ ಮಾಡ್ತೇನೆ ನಾನು. ಚಿನ್ನು ಬಾಯ್.
ಆಗ್ತೇನೆ ಸುಮ್ಮನೆ.
ಸ್ನೇಹಿತರೆ ನೋಡ್ರಿ, ಹೊರಡ್ತಾ ಇದೀವಿ ಎಲ್ಲಾರು. ಯಾರ್ಯಾರು ಹೊಂಟೇವಿ ಅಂತ ಗೊತ್ತಾಗಿರ್ಬೇಕು ನಿಮ್ಗೆ. ಚಿಂಟು ಇದಾನ, ಅವ್ರ ಮಮ್ಮಿ ಪಪ್ಪ, ವೀರಪ್ಪ, ತಮ್ಮ, ನಾನು, ತನು. ಬಾಯ್.
ಬಾಯ್.
ಕಾವೇರಿಗೆ ರಜೆ ಇಲ್ಲ, ಕಾವೇರಿ ಡ್ಯೂಟಿಗೆ ಹೋಗ್ಬೇಕು. ಹಾಗೆ ಅವರಿಬ್ರಿಗೂ ಕ್ಲಾಸ್ ಐತಿ, ಕಿರಣಗ ಮತ್ತು ಚಿನ್ನುಗ. ಹಿಂಗಾಗಿ ಅವರು ಬರಾಕತ್ತಿಲ್ಲ. ಸಂಡೆಗೆ ಒಂದ್ಸರಿ ಟೆಸ್ಟ್ ಕೂಡ ಇರ್ತೈತಿ ಅವ್ರಿಗೆ, ಹಿಂಗಾಗಿ ಮಿಸ್ ಮಾಡಕ್ ಬರಂಗಿಲ್ಲ. ನಾವಷ್ಟ ಹೋಗ್ತಾ ಇದ್ದೀವಿ, ಸತ್ತಿಗೇರಿಗೆ ಹೋಗ್ತಾ ಇದ್ದೀವಿ. ಸತ್ತಿಗೇರಿ ನಮ್ಮ ಮಾಮಾರ ಊರು, ನಮ್ಮ ತಂಗಿ ಗಂಡನ ಮನೆ ಸತ್ತಿಗೇರಿ. ಆದ್ರೆ ಆಕಿನ ಫಸ್ಟ್ ಟೈಮ್ ಹೊಂಟಾಳ ಅನ್ಕೊಳ್ತೀನಿ. ಫಸ್ಟ್ ಟೈಮ್ ಅಲ್ಲೇ ಹೋಗಿ
ಏನಿಲ್ಲ, ಮೂರನೇ ಸಲ.
ಹಾಂ ಮೂರನೇ ಸಲ ಅಂತ ನೋಡ್ರಿ. ನಾವಂತೂ ಫಸ್ಟ್ ಟೈಮ್ ಹೋಗತ್ತೀವಿ.
ಮೂರನೇ ಸಲ, ನಾಲ್ಕನೇ ಸಲ.
ನೋಡೋಣಂತ ಸತ್ತಿಗೇರಿ ಹೆಂಗೈತೆ ಅಂತ ಹೇಳಿ, ಮತ್ತೆ ಏನು ವಿಶೇಷ ಈಗ ಯಾಕೆ ಹೊಂಟೇವಿ ಅನ್ನೋದು ನಿಮ್ಗೆ ಹೋಗ್ತಾ ಗೊತ್ತಾಗೆ ಆಕೈತಿ. ಬರ್ರಿ ಹೋಗಿ ಬರೋಣ ಅಂತ. ಹಾಯ್
ತರುಣ್.
ಹಾಯ್ ಹಾಯ್ ಹಾಯ್, ನೀನ ಬರ್ತಿ? ಬರ್ತಿ?
ನೀ ಬೇಡ.
ತೊಂಬ ಗಾಗಲ್ ತೊಂಬ. ಅಲ್ಲಿ ಮ್ಯಾಗದ ನೋಡಿಕಿ, ಮಮ್ಮಿ ಮ್ಯಾಲದ ನೋಡಲ್ಲಿ.
ಹೆಂಗ್ ನೋಡ್ದ ನೋಡು.
ಆಕಿನಷ್ಟೇ ಕರ್ಕೊಂಡು ಹೋಗ್ತಾರ ಇವ್ರು, ನಾನು ಎಲ್ಲಿ ಕರ್ಕೊಂಡು ಹೋಗೋದಿಲ್ಲ ಅಂತ ನಾವು.
ನೀನು ದೊಡ್ಡವಂಗ ಲಘು ಲಘು. ಹಾ ಗುಂಡು.
ಆಕಿನ ಸಾಲಿಗೆ ಹಚ್ಚದ ಅವಾಗ ನೀನ್ ಕರ್ಕೊಂಡು ಹೋಗುದ.
ತರುಣ್
ಬರ್ರಿ.
ಎಲ್ಲಿ ಹೊಂಟಿಲಿ? ಬರ್ತೀನಿ ನೀನು. ಬುರ್ರ.
ಏ ಮಾಮ, ಇದ ಹೌದನ?
ಯಾರಿಗೆ?
ಆಕಿ ಜ್ಯೋತಿ ಮೊನ್ನೆ ಫೋಟೋ ತೆಗ್ಸ್ಕೊಳಕ್ ಇಸ್ಕೊಂಡಿದ್ಲ.
ಟಾಟಾ ಮಾಡೋದು, ಟಾಟಾ ಮಾಡೋದು, ಟಾಟಾ ಮಾಡು.
ಇಲ್ಲ ಏ ಇದು ಇದ್ರದಲ್ಲ, ಫ್ಯಾಷನ್ ಅದಿದೆ.
ಏಯ್, ಟಾಟಾ ಮಾಡೆ.
ತರುಣ್, ಏ ತರುಣ್
ಆಕಿ ಏನ ಯಾಕೋ ವಾಮಿಟಿಂಗ್ ಅಲ್ಲತ್ತಾಳ ನೋಡ್ರಿ.
ಯಾರು
ಆಕಿನ ಕೆಮ್ಮತ್ತಾಳ.
ವಾಂತಿ ಬರತೈತಿ? ನಿದ್ದಿ ಹೇಳದ
ಬಾ ಬಾ ತರುಣ್
ಮಕ್ಕೋತಾಯಿ ಗಾಡಿ ಹೊಂಟಂದ್ರ ವಾಂತಿ ಅದು ಮಾಡಬಾರ್ದ ಬಂಗಾರ, ಬಂದ್ರೆ ಹೇಳ್ಬೇಕ ಅಪ್ಪ.
ಬಾ ಬಾ. ತಗೊಳ್ಳಿ ಸಿಟ್ಟು ಕೊಡಿ, ಸಿಟ್ಟು ಕೊಡಲಿ.
ಯವರೇ
ತರುಣ್,
ಗಾಡಿ ಹೊಡಿತೀಯಪ್ಪ?
ತರುಣ
ತಗೋ ಹೊಡಿ.
ಏಯ್ ಹಾರ್ನ್ ಹಾಕ ತರುಣ್, ಹಾರ್ನ.
ನೋಡೋನ್ ನೋಡೋನ್.
ಕರ್ನಾಕ.
ಗಟ್ಟಿ ಹಿಡ್ಕೊರಿ, ಗಟ್ಟಿ ಹಿಡ್ಕೊರಿ. ಅಯ್ಯೋ.
ನಿಮ್ಮ ಮಮ್ಮಿಯವ್ರ ಏನ ನಿಮ್ಮ ಯಾರಿಗೆ ಹೇಳಾತಿ? ಬೇಬಿಗೆ ಹೇಳಾತಿನ? ಹ್ಮ್
ಏನು ಇಲ್ಲೇ ಐತಲ್ಲ.
ಬಾ.
ಎಲ್ಲೇ
ಇಲ್ಲಿ ಬಾ.
ಹೋಗಪ್ಪ.
ಇಲ್ಲಿಟ್ಕೋ ಇಲ್ಲಿ.
ಎಳಿದಿಲ್ಲ ಅದು.
ಇಲ್ಲಿಟ್ಕೋ, ಬರ್ತೈತಿ ಮತ್ತೆ ತಕ್ಕೊಳ್ಳಿಕ್ಕೆ ಏನ್ರ.
ಹಿಂಗೆ ತೆಗಿಂತ ಇಡಿ, ಹಂಗ್ಯಾಕೆ ತೆಗಿತಿ?
ಬಾಯ್ ಗುಂಡ.
ಬಾಯ್.
ಸ್ನೇಹಿತರೆ, ನೋಡಿದ್ರಲ್ಲ, ನಮ್ಮ ತರುಣಿಗೂ ಎಲ್ಲ ತಿಳಿತೈತ್ರಿ ಈಗ. ಒಟ್ಟು ಎಲ್ಲರೂ ಹೋಗಾಕತ್ವಿ ಅಂದ್ರೆ, ರೆಡಿ ಆದ್ವಿ ಅಂದ್ರೆ ಅವ್ನಿಗೆ ಗೊತ್ತಾಗ್ಬಿಡ್ತೈತಿ ಈಗ. ಹಂಗೆ ಮಾಡಾಕತ್ಬಿಡ್ತಾನೆ ನೋಡ್ರಿ. ಸೊ ಅವನಿಗೊಂಚೂರು ಎತ್ಕೊಂಡು ಸಮಾಧಾನ ಮಾಡಿ ಇಳಿಸಿ, ನಾನು ಮತ್ತೆ ಮಧ್ಯದಲ್ಲಿ ಎಲ್ಲೇ ವಿಡಿಯೋನ ಶೂಟ್ ಮಾಡೋಕೆ ಹೋಗಲಿಲ್ಲ. ನಾವೀಗ ಸೌದತ್ತಿಗೆ ಬಂದ್ವಿ. ಸೌದತ್ತಿಗೆ ಬಂದು ಟಿಫನಿಗೆ ಬಂದ್ವಿ ನೋಡ್ರಿ, ಇಲ್ಲೇ ರೇಣುಕಾ ಗ್ರ್ಯಾಂಡ್ ಅಂಥೇಳಿ. ಬೆಳಗ್ಗೆ ಏನೂ ತಿಂದಿರಲಿಲ್ಲ, ಗೊತ್ತಾಯ್ತು ನಿಮ್ಗೆ. ಸೊ ಹೀಗಾಗಿ ಮೊದಲಿಗೆ ನಾಷ್ಟ ಮಾಡ್ಕೊಂಬಿಟ್ರತಂತ ಇಲ್ಲಿಗೆ ಬಂದೇವಿ. ನಾಷ್ಟ ಮಾಡ್ಕೊಂಡು ಮತ್ತು ನಮ್ಮ ಜರ್ನಿನ ಕಂಟಿನ್ಯೂ ಮಾಡೋಣ ಅಂತ ಬರ್ರಿ ಸ್ನೇಹಿತರೆ.
ಸ್ವಲ್ಪ ಬೇರೆ ಕೊಟ್ಬಿಡ್ರಿ.
Hi mummy.
Hi, ಎಲ್ಲಿ ಹೊಂಟೀರಿ?
ನಾವು ಸತ್ತಿಗೆರೆಗೆ ಹೊಂಟೇವಿ.
ನಿಮ್ಮೂರಿಗೆ?
ಹಾ ರೀ, ಒಂದೇ ಟೈಮ್ ಹೊಂಟೇವ್ರಿ.
ಸತ್ತಿಗೆರೆಗೆ ಹೊಂಟೇವಿ ನೋಡ್ರಿ, ಸತ್ತಿಗೆರೆಗೆ. ನಮ್ಮ ಚಿಂಟೋರ್ ಊರದ. ಸೊ ಟಿಫನ್ ಮಾಡಿ ಬಂದಿದ್ದಿಲ್ಲ, ಬೆಳಗ್ಗೆ ಲಘು ಬಂದ್ವಿ. ಈಗ ಟಿಫನ್ ಮಾಡಾಕತ್ತೀವಿ. ಟಿಫನ್ ಮಾಡಿಕೊಂಡು ಕಂಟಿನ್ಯೂ ಆಗಿ ನಮ್ಮ ಜರ್ನಿ ಕಂಟಿನ್ಯೂ ಆಗ್ತೈತಿ.
ಸ್ಟಾರ್ಟ್ ಆಕೈತಿ. ಅತ್ತ ಪೂರಿ
ಏನಿರ್ಬೇಕು ನಿಜ ಡಿಸೈಡ್ ಮಾಡಿ.
ಮತ್ತೆ ನಂಗೆ ಪೂರಿ ಮತ್ತೆ ನಂಗೆ
ದ್ರಾಕ್ಷಿ.
ಪುರಿ ಮತ್ತು ಒಂದು ದೋಸೆ
ಇಲ್ಲ, ಆಕೆ ಹೇರ್ ಸ್ಟೈಲ್ ನಂಗೊಂದು ಪೂರಿ.
ಸ್ವಲ್ಪ ಬೇಕು ಕೊಡ್ರಿ.
ಇಲ್ಲ.
ಸುಬ್ಬಕ್ಕ ಕಾರ್ ಇಳಿ ಮುಂದೆ. ಈಗ ಒಂದು ಪುರಿ ಮತ್ತೊಂದು ದೋಸೆ.
ಹಿಂಗ ಹಿಂಗ ಮಮ್ಮಿ, ನಂಗೊಂದು ಪೂರಿ ಒಂದ್ ದೋಸ.
ಅಣ್ಣ.
ಮಸಾಲೆ ದೋಸೆ ಬಂತು, ಮಸಾಲೆ ದೋಸೆ ಬಂತು, ಮಸಾಲೆ ದೋಸೆ ಬಂತು, ಮಸಾಲೆ ದೋಸೆ ಬಂತು.
ಅರ್ಧ ತಾಟಿಲ್ಲ.
ನಾ ಇಷ್ಟು ದೊಡ್ಡಕ್ಕೆ ಬಂದೇನಂತ ಹೇಳಿ
ಇಲ್ಲೇ ಸವಣೂರನೇ ಎಲ್ಲೇ ಹೋಗ್ಬಿಟ್ಟಿರ್ತದೆ.
ನೋಡಿ.
ಹ್ಞೂ.
ಹ್ಞೂ
ಏನ್ ತಿನ್ಲ ಸಿಂಗಲ್ ಫ್ರೀ ಅದು ಮಾಡ್ಯ.
ಹೆಂಗೆ ಕಾಣಕತ್ತೈತಿ?
ಹಾ, ಬೇಕ ನಂಗ ಕಶಿಶೆ. ಏ ಕಸಕಸೆ ಅಲ್ಲಪ್ಪ, ಕಶಿಶೆ ಕಶಿಶೆ.
ಕಸ್ ಕಸ್
ಏನಂತೆ?
ಕಶೀಶೆ.
ಕಸ್ಕಸಿ.
ಅಂಕಲ್, ಕಶಿಶ್ ಕೊಡ್ರಿ 6 ರೂಪಾಯ್ದು.
ಒಂದು ಐದು ತೊಗೊಂಡ್ ಬಿಡ ಅಂತ ಹೇಳ.
ಏ, ನಂಗೆ ಆರೆ ಒಂದು ನಂಗ
ಅಲ್ಲ, ಹೋಗೋ ಹೇಳಿದ ಕಶಿಶ್ ಅಂತ ಹೇಳಿ.
ನಿಂಗೆ ಚಾಕ್ಲೇಟ್ ಕೊಡ್ಸೈತಿ, ಇಲ್ಲಿ ಮುಗೀತು ನಿಂದು.
ಮೊಮ್ಮಗಂಡ.
ಏ ಮಾಮ, ಐದು ತಗೋ, ಐದು ಕಶಿಶೆ. ಹಾಂ.
ನಡಿಪ, ಶೆಕೆ ಆಗತ್ತ.
ಅತ್ತೆ.
ಹಾಂ, ನೋಡಲ್ಲ ಆತೈತಿ.
ಯಾಕಣ್ಣವ್ರು ಇಲ್ಲೇ ಈಗ.
ಅತ್ತಿಯ ನಿಂದ ನಂದ ಐತಯ್ಯ.
ಹಾಂ,
ಐತಿ.
ನೋಡಿ ಹೋದ.
ನೋಡಿ.
ಸ್ನೇಹಿತರೆ, ನಾಷ್ಟ ಆಯಿತು, ಹಾಗೆ ಸ್ವಲ್ಪ ಮಾಮಾರ್ ಕಾಲು ಎಳೆದಿತ್ತು ಆಯಿತು, ಜೋಕ ಪಾರ್ಟ್ಸ್ ಎಲ್ಲನೂ ಮುಗೀತು. ನಾನಂತೂ ಫುಲ್ ಹ್ಯಾಪಿ. ನಿಮಗಂತೂ ಗೊತ್ತೈತಿ ನನಗೆ ಜರ್ನಿ ಅಂದರೆ ಎಷ್ಟು ಇಷ್ಟ ಅಂತ. ಅದು ಮ್ಯೂಸಿಕ್ ಹಾಕ್ಯಾರ ಕಾರ್ ಒಳಗೆ, ಮತ್ತು ಮಾಮಾರ್ದು ಸ್ಪೆಕ್ಟ್ ಸಿಕ್ಕಿತ್ತು, ಸೊ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಫುಲ್ ಎಂಜಾಯ್ ಮಾಡ್ತಾ ಮಕ್ಕಳ ಜೊತೆಗೆ ನಾನು ಕೂಡ ಮ್ಯೂಸಿಕ್ನ ಬೀಟ್ಸ್ನ ಎಂಜಾಯ್ ಮಾಡ್ತಾ ಜರ್ನಿನ ಮಾಡ್ತಾ ಇದ್ದೀನಿ. ನನಗೆ ಈ ಥರ ಇದ್ರೆ ಭಾಳ ಅಂದ್ರೆ ಭಾಳ ಖುಷಿ ನೋಡ್ರಿ. ನಿಜವಾಗ್ಲೂ ನನಗೆ ಟ್ರಾವೆಲಿಂಗ್ ಅಂದ್ರೆ ತುಂಬ ಅಂದ್ರೆ ತುಂಬಾ ಇಷ್ಟ. ಭಾಳ ದಿನ ಆಗಿತ್ತು ಈ ಥರ ಎಲ್ಲಿ ಹೋಗಿರ್ಲೇನ ಇಲ್ಲ. ಈಗ ನೋಡ್ರಿ ಮಕ್ಕಳ ಜೊತೆಗೆ ಸೊಸೆ ಜೊತೆಗೆ ಆರಾಮಾಗಿ ನಾನು ಕೂಡ ಜರ್ನಿನ ಎಂಜಾಯ್ ಮಾಡಕತ್ತೀನಿ. ನಾವು ಬಂದ್ವಿ ನೋಡ್ರಿ ಈಗ ಎಲ್ಲಿಗಪ್ಪ ಅಂದ್ರೆ ಮುನವಳ್ಳಿ ಬಂದ್ವಿ ರೀ ನಾವು. ಆದರೆ ಈ ಥರದ ಮುನವಳ್ಳಿನ ನಾವು ಯಾವತ್ತೂ ನೋಡಿರ್ಲೇನ ಇಲ್ಲ. ಯಾಕಪ್ಪ ಅಂತಂದ್ರೆ ಇಲ್ಲೆಲ್ಲನೂ ಸ್ಟ್ರೈಕ್ ಇತ್ತು ರೀ ಮುನವಳ್ಳಿ ಒಳಗೆ. ಯಾಕನ್ನೋದು ನಿಮ್ಗೆಲ್ಲರಿಗೂ ಗೊತ್ತನ ಐತಿ. ನೇಹ ಹತ್ಯೆ ಪ್ರಕರಣದ ಹಿನ್ನೆಲೆಯಾಗಿ ಇಲ್ಲಿ ಮುನವಳ್ಳಿ ಏನೈತಲ್ಲ ಫುಲ್ ಅಂದ್ರೆ ಫುಲ್ ಬಂದ್ ಇಟ್ಟಿದ್ದರು ರೀ. ಒಂದು 2-3 ದಿವಸ ಫುಲ್ ಸ್ಟ್ರೈಕ್ ಇತ್ತು ನೋಡ್ರಿ. ಹೀಗಾಗಿ ಬಿಕೋ ಅನ್ನಕತ್ತಿತ್ತು ರೀ ಮುನವಳ್ಳಿ. ಹಾಗೆ ಮುನವಳ್ಳಿಯ ರೋಡ್ ಕೂಡ, ಇಲ್ಲಾಂದ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರೋದಿಲ್ಲೇ. ಏನು ಒಟ್ಟು ಯಾರೂ ಜನಾನ ಇಲ್ಲ, ಒಂಥರ ಕರ್ಫ್ಯೂ ಟೈಪ್ ಆಗಿಬಿಟ್ಟಿತ್ತು ಮುನವಳ್ಳಿ ಊರು. ಯಾಕಂದ್ರೆ ನಮ್ಮೂರಿಗೆ ಭಾಳನ ಹತ್ತಿರ ಅಲ್ರಿ ಇದು, ಇದರದ್ದು ಊರು ಈ ಮುನವಳ್ಳಿ ನಮಗೆ ಭಾಳನ ಒಂಥರ ಒಡನಾಟ ಅಂತಲೇ ಹೇಳ್ಬೋದು. ಆದರೆ ಇವತ್ತಿನ ಮಾತ್ರ ಯಾವ ಊರಿಗೆ ಬಂದೇವಿ, ಏನು ಜನ ಇಲ್ಲದ ಊರಿಗೆ ಬಂದೇವೇನೋ ಅನ್ನುವಷ್ಟು ಬಿಕೋ ಅನ್ನಕತ್ತಿತ್ತು ನೋಡ್ರಿ ಮುನವಳ್ಳಿ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೇನ ಹುಬ್ಬಳ್ಳಿಯ BVV ಕಾಲೇಜಲ್ಲಿ ಆಗಿದಂಥ ಒಂದು ಇನ್ಸಿಡೆಂಟ್ ನಿಮಿತ್ತ ಇಲ್ಲೆಲ್ಲನೂ ಈ ಥರ ನೋಡ್ರಿ ಪೊಲೀಸರು ಕೂಡ ಸಿಕ್ಕಾಪಟ್ಟೆ ಜನ ಬಂದೋಬಸ್ತಿಗೆ ಬಂದಾರ. ಹಾಗೆ ಅವರು ಎಲ್ಲ ವ್ಯಾನ್ಸ್ ಕೂಡ ಇದ್ದು ಇಲ್ಲೇ ಮುನವಳ್ಳಿ ಒಳಗೆ. ಯಾಕಪ್ಪ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಅಂತ ಏನು ಅಂತಾರೆ ಅವ್ರು ಮುನವಳ್ಳಿಯವ್ರ ಅಂಥೇಳಿ. ಅದಕ್ಕೋಸ್ಕರ ಇಲ್ಲೇನೈತಲ್ಲ ತುಂಬ ಅಂದ್ರೆ ತುಂಬಾ ಬಿಗಿ ಬಂದೋಬಸ್ತ ಇತ್ತು ನೋಡ್ರಿ. ಮುನವಳ್ಳಿ ದಾಟಿ ನಮ್ಮೂರಿಗೆ ಬಂದ್ವಿ ನೋಡ್ರಿ ನಾವು. ಬೆನಕಟ್ಟಿಯ ಹತ್ತತ್ರ ಬರ್ತಾ ಇದ್ದೀವಿ. 8 ಕಿಲೋಮೀಟ್ರ್ ಅಷ್ಟೇ ಡಿಫ್ರೆಂಟು ಮುನವಳ್ಳಿಗೆ ಮತ್ತು ನಮ್ಮ ಊರಿಗೆ. ನಮ್ಮ ಊರು, ನನ್ನ ತಂದೆಯ ಊರು ಬೆನಕಟ್ಟಿ, ನಿಮ್ಗೆಲ್ಲರಿಗೂ ಗೊತ್ತನ ಐತಿ.
ರೆಗ್ಯುಲರ್ ವ್ಯೂವರ್ಸ್ ಆದ್ರೆ ಹೊಸ ವ್ಯೂವರ್ಸಿಗೂ ಹೇಳ್ತಾ ಇದ್ದೀನಿ. ನಮ್ಮ ಖುದ್ದೂರು, ನಮ್ಮ ತಂದೆಯವರ ಖುದ್ದೂರು ನೋಡ್ರಿ. ಸೌದತ್ತಿ ದಾಟಿ ಮುನವಳ್ಳಿ ದಾಟಿ ಬೆನಕಟ್ಟಿ ನೋಡ್ರಿ. ಜಸ್ಟ್ ಮುನವಳ್ಳಿಯಿಂದ 8 ಕಿಲೋಮೀಟ್ರ್ ಇರುವಂಥ ಬೆನಕಟ್ಟಿ. ಈ ಊರಿಗೆ ನಾವು ಇವತ್ತು ಬರ್ತಾ ಇದ್ದೀವಿ. ಫಸ್ಟಿಗೆ ಹೋಗಬೇಕು ನಮ್ಮ ತಂಗಿಯವರ ಗಂಡನ ಮನೆಗೆ, ಯಾಕಂದ್ರೆ ಬೆನಕಟ್ಟಿಯಲ್ಲೇ ಅವ್ರು ಇರೋದಲ್ಲ. ಹೀಗಾಗಿ ಮೊದಲಿಗೆ ನಾವು ಅವ್ರ ಮನೆಗೆ ಹೋಗಬೇಕು. ಏನು ಕಾರಣಪ್ಪ ಅಂತಂದ್ರೆ, ಈಗ ರಜೆ ಇದ್ವು ಅಂತ ಹೇಳಿ ಕಿರಣಿಗೆ ವೆಕೇಶನಿಗೆ ಹಾಕಿದ್ದೈತಿ. ನಮ್ಮ ತಂಗಿಯವರ ಮೈದ್ನನ ಮಗ ಕಿರಣ್, ಹಾಗೆ ಸಣ್ಣವನು ಬೀರಪ್ಪ, ಇಬ್ಬರು ಗಂಡು ಮಕ್ಕಳವರಿಗೆ. ಕಿರಣಿಗೆ SLC ಸಲುವಾಗಿ ವೆಕೇಶನ್ ಹಾಕಿದ್ದೈತಿ ಚಿನ್ನು ಜೊತೆಗೆ. ಬಟ್ ಬೀರಪ್ಪಗೂ ರಜೆ ಐತಂತ ನಾವು ಅವನಿಗೆ ಇರಿಸ್ಕೊಂಡಿದ್ವಿ. ಈಗ ಅವ್ನು ಊರಿಗೆ ಹೋಗ್ತಾ ಇದ್ದೀವಲ್ಲ, ಸೊ ಅವನು ಹೋಗ್ತೀನಿ ಅಂದ. ಅವನಿಗೆ ನಾವು ಡ್ರಾಪ್ ಮಾಡೋಕೆ ಮೊದಲಿಗೆ ಮನೆಗೆ ಹೋಗ್ಬೇಕು ನೋಡ್ರಿ. ಇಲ್ಲ ಬಾಪ, ಎಲ್ಲ ದೇವ್ರಿಗೆದು ಹೋಗಿ ಬಂದಿಂದ ನಿಮ್ಮ ಮನೆಗೆ ಬಿಡ್ತೀವಿ ಅಂತಂದ್ರೆ ಅವನಿಗೆ ವೆಹಿಕಲ್ ಆಗಿ ಬರೋಂಗಿಲ್ಲ ಸ್ನೇಹಿತರೆ, ಉಲ್ಟಿ ಆಗ್ತೈತಿ. ಹೀಗಾಗಿ ನಾವು ಅಲ್ಲೇ ಒಲ್ಲೆ ನಮ್ಮ ಮನೆಗೆ ಹೋಗ್ತೀನಿ ಅಂತ ಅನ್ನಕತ್ತಿದ್ದ ಅವನು. ಈಗೂ ಫುಲ್ ಅಂದ್ರೆ ಫುಲ್ ಸೈಲೆಂಟನ ಇದ್ದ. ಈ ಜರ್ನಿ ಒಳಗೆ ನೋಡಿದ್ರಿ ನೀವು, ಅವನಿಗೆ ವಾಮಿಟಿಂಗ್ ಇದೈತಂತ. ಹೀಗಾಗಿ ಪಾಪ ಅವನಿಗೆ ನಾವು ಡಿಸ್ಟರ್ಬ್ ಮಾಡೋಕೆ ಹೋಗಿದ್ದಿಲ್ಲ ಸ್ನೇಹಿತರೆ. ನಾವು ಅಷ್ಟೇ, ನಾನಂತೂ ಮಕ್ಕಳ ಜೊತೆ ನೋಡ್ತಾ ಇದ್ದೀರಲ್ಲ, ನಾ ಯಾವಾಗಿದ್ರೂ ಹಿಂಗೇನ ಫುಲ್ ಅಂದ್ರೆ ಜಾಲಿಯಾಗೇ ಇರ್ತೀನಿ ಮಕ್ಕಳ ಜೊತೆಗೆ. ನಾ ಹೇಳಿದೆ ನಿಮ್ಗೆ, ನನಗೆ ಮ್ಯೂಸಿಕ್ಕು ಈ ಥರ ಎಲ್ಲ ತುಂಬಾ ಇಷ್ಟ ಅಂಥೇಳಿ. ಸೊ ಎಂಜಾಯ್ ಮಾಡ್ತೀನಿ, ಎಷ್ಟು ಸಾಧ್ಯ ಅಷ್ಟು ನಾನು ಎಂಜಾಯ್ ಮಾಡೇ ಮಾಡ್ತೀನಿ ಜರ್ನಿನ. ಈಗ ಮನೆಗೆ ಹೋಗ್ತಾ ಇದ್ದೀವಿ ನೋಡಿರಿ, ನಮ್ಮ ತಂಗಿಯವ್ರ ಮನೆಗೆ ಹೋಗ್ತಾ ಇದ್ದೀವಿ. ಹೇಳಿದೆ ನಿಮಗೆ, ಬೀರಪ್ಪಗೆ ಡ್ರಾಪ್ ಮಾಡೋಕ್ಕಾಯಿತು, ಹಾಗೆ ಅಜ್ಜ ಅಮ್ಮನೂ ಸ್ವಲ್ಪ ಮಾತಾಡ್ಸ್ಕೊಂಡು ಬಂದ್ರಾಯ್ತು. ಅಂದ್ರೆ ನಮ್ಮ ತಂಗಿಯವರ ಅತ್ತೆ ಮಾವವರು ಇಲ್ಲೇನೆ ಇರ್ತಾರೆ, ಬೆನ್ಕಟ್ಟಿಯಲ್ಲೇನೆ. ಅವ್ರನ್ನೂ ಸ್ವಲ್ಪ ವಿಚಾರಿಸ್ಕೊಂಡು ಮತ್ತು ಯಾರು ಅವರು ಬರ್ತೀನಂದ್ರೆ ದೇವರಿಗೆ ಕರ್ಕೊಂಡು ಹೋದ್ರಾಯಿತು ಅಂತ ನಾವೀಗ ಮನೆಗೆ ಹೊರಡ್ತಾ ಇದ್ವಿ ನೋಡಿರಿ. ಬರ್ರಿ ನೋಡೋಣ ಯಾರ್ಯಾರು ಇರ್ತಾರೆ ಯಾರ್ಯಾರು ಇಲ್ಲ ಮನೆಯೊಳಗೆ ನೋಡಿಕೊಂಡು ಯಾರು ಬರ್ತಾರೋ ಅವ್ರನ್ನ ಕರ್ಕೊಂಡು ನಮ್ಮ ಜರ್ನಿನ ಕಂಟಿನ್ಯೂ ಮಾಡೋದಂತ ಹೇಳಿ. ನಮ್ಮೂರಂತೂ ನೋಡೇ ನೋಡಿರಿ, ಸಾಕಷ್ಟು ಸಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಊರ್ಗಿಂತ ಈಗ ಹೆಚ್ಚಿನ ಎಕ್ಸ್ಟೆನ್ಷನ್ ಅಂತಾರಲ್ರಿ, ಇವಕ್ಕೆಲ್ಲ ಪ್ಲಾಟ್ಸ್ ಅಂತಾರೆ, ಇಲ್ಲಾಂದ್ರೆ ಗೌಟನ್ ಅಂತಾರೆ, ಈ ಥರ ಎಲ್ಲ ಇರ್ತಾವೆ. ಮೇನ್ ಊರು ಏನೈತಲ್ಲ ದುರ್ಗಾದೇವಿ ಗುಡಿ ಹತ್ರ ಒಳಗಡೆ ಐತ್ರಿ ಮೇನ್ ಊರು. ಇದೆಲ್ಲ ಈಗ ಬೆಳೆದಂಥ ಊರು ರೀ. ಈಗ ಈಗ ಹೊಸ್ದಾಗಿ ಮನೆಗಳು ಆಗ್ಯಾವ ನೋಡ್ರಿ. ಇವೆಲ್ಲ ಬೆಳೆದಂಥ ಊರು ಅಂತಾರಲ್ರಿ, ಆ ಥರ ರೀ ಇವು. ಇಲ್ಲೇನ ಇವ್ರದ್ದು ಕೂಡ ಮನೆ ಇರೋದು. ಹೋಗೋಣಂತ, ಯಾರಿದಾರ ನೋಡೋಣಂತ. ಇವತ್ತು ಈ ಊರಲ್ಲಿ ಏನ ವಿಠಲನ ಜಾತ್ರೆ ಕೂಡ ಇತ್ತು, ದಿಂಡಿ ಉತ್ಸವ ಕೂಡ ಇತ್ತು ವಿಠಲನ ಜಾತ್ರೆ ನಿಮಿತ್ತ. ನೋಡಬೇಕು ಯಾರದಾರ ಯಾರಿಲ್ಲ ಅಂಥೇಳಿ ನಮಗೂ ಗೊತ್ತಿಲ್ಲ. ನಾವು ಹಂಗನ ಫೋನಂತೂ ಮಾಡಿದ್ವಿ ಬರಾಕತ್ತೀವಿ ಅಂಥೇಳಿ. ಬರ್ರಿ ನೋಡೋಣ. ನಮ್ಮ ತಂಗಿ ಮೈದ್ನ ಇದಾರೆ ನೋಡ್ರಿ, ನಮ್ಮ ಮಾಮಾರ ತಮ್ಮ. ಇವರು ಇಬ್ಬರ ರೀ, ಇವರಿಗೆ ಹೆಣ್ಮಕ್ಳಿಲ್ಲ ಈ ಮನೆಗೆ, ಇವರ ಇಬ್ಬರ ಗಂಡು ಮಕ್ಳು. ಮಾಮಾರ ದೊಡ್ಡವರು, ಈಗೇನು ಬೈಕ್ ಮೇಲೆ ಇದಾರಲ್ಲ ಅವರೇ ಸಣ್ಣವ್ರು ನೋಡ್ರಿ. ನಮ್ಮ ಮಾಮಾರ ತಮ್ಮ ಅಂದ್ರೆ ನಮ್ಮ ತಂಗಿಯವ್ರ ಮೈದ್ನ ಇಲ್ಲೇ ಇರೋದು. ಇವ್ರ ಮಕ್ಳ ಕಿರಣ್ ಮತ್ತು ಬೀರಪ್ಪ.
ಅವರು ರೆಡಿಯಾಗಿ ಈಗ ಗುಡಿ ಮಠ ಹೋಗಿ ಬರ್ತೀನಿ ತಡಿ, ಜಾತ್ರೆ ಐತಂತ ಹೇಳಿ. ಅವ್ರು ಇಂಥದ್ರದಾಗೆಲ್ಲ ಮುಂದಿರ್ತಾರೆ. ದುರ್ಗಾದೇವಿ ಪಾಲ್ಕಿ ಉತ್ಸವದಾಗ ಆಗಿರ್ಬೋದು, ಈ ಥರ ದಿಂಡಿ ಉತ್ಸವ ಆಗಿರ್ಬೋದು ಬಹುದು, ಒಟ್ಟು ದೇವರ ಜಾತ್ರಾ ಕಾರ್ಯದೊಳಗೆ ಭಾಳ ಅಂದ್ರೆ ಭಾಳ ಭಾಗಿಯಾಗ್ತಾರೆ ರೀ ಅವ್ರು. ಹೀಗಾಗಿ ದೇವಸ್ಥಾನ ಮಠ ಹೋಗಿ ಬರ್ತೀನಿ ತಡಿ ಅಂತ ಹೋದರು. ಮತ್ತು ಆ ದೇವಸ್ಥಾನದ ಆರತಿ ಕೂಡ ಹಿಡ್ದಿದ್ಲಂತ ಅವ್ರ ಮಿಸಸ್, ಅಂದ್ರೆ ನಮ್ಮ ತಂಗಿಯವರ ನೆಗೆನೆ, ಬೀರಪ್ಪ ಅವರ ತಾಯಿ, ಅವರು ಕೂಡ ಇರಲಿಲ್ಲ. ಹೀಗಾಗಿ ಅವ್ರ ಅತ್ತಿ ನೋಡ್ರಿ, ನಮ್ಮ ತಂಗಿಯವರ ಅತ್ತಿಯವರು ರಿಲೇಷನ್ ಆಗಬೇಕು, ನನಗೂ ಕೂಡ ಅತ್ತಿನ ಆಗಬೇಕು, ರಿಲೇಷನ್ ಒಳಗೆ ಕೊಟ್ಟಿದ್ದೈತಲ್ಲ ತಂಗಿಗೆ. ಹೀಗಾಗಿ ಮತ್ತು ಇಲ್ಲೇ ಅಜ್ಜ ಒಳಗಡೆ ಇರ್ತಾರೆ, ಅವರಿಗೆ ಕಾಲು ನೋವು ಇರ್ತಾವೆ ಸ್ವಲ್ಪ. ಹೀಗಾಗಿ ಅವರು ಬಿಸಿಲದು ಇದ್ರೆ ಹೊರಗಡೆ ಜಾಸ್ತಿ ಹೋಗೋಂಗಿಲ್ಲ, ಇಲ್ಲೇ ರೂಮ್ ಒಳಗನ ಮಲ್ಕೊಂಡಿರ್ತಾರೆ. ಸೊ ಮಾಮ ಬಂದು ಮಾತಾಡಿಸ್ತಾ ಇದ್ದಾರೆ ನೋಡ್ರಿ. ಅಜ್ಜ ಕೂಡ ಈ ಬಿಸಿಲಿಗೆ ಭಾಳ ನರಮ ಆಗ್ಬಿಟ್ಟಾರೆ ಈ ಸರಿ ಪಾಪ. ಹೀಗಾಗಿ ಅಷ್ಟೇ ವಿಡಿಯೋನ ತೊಗೊಂಡಿದ್ವಿ ನಾವು. ಮಾತಾಡ್ತಾಯಿದ್ರು ತಂದೆ ಮಗ ಇರೋದಲ್ರಿ, ಮತ್ತು ಮಾಮಾರು ಅಪರೂಪ ಈ ಕೆಲಸದ ನಿಮಿತ್ತ ಅವ್ರಿಗೆ ಹಗಲೆಲ್ಲ ಹೋಗೋಕ್ಕಾಗಂಗಿಲ್ಲ, ಅಷ್ಟೇ ಫೋನ್ ಮೇಲೆ ಮಾತಾಡಿರ್ತಾರೆ. ಹಿಂಗದು ಆ ಕಡೆ ಹೋದಾಗ ಭೇಟಿಯಾಗಿ ಒಂದಿಷ್ಟು ಹೊತ್ತು ಕೂತು ಅನುಕೂಲ ಇದ್ರೆ ಒಂದು ವಸ್ತಿ ಇದ್ದು ಎಲ್ಲ ವಿಚಾರಿಸ್ಕೊಂಡು ಮಾಡಿ ಬಂದಿರ್ತಾರೆ ಸ್ನೇಹಿತರೆ. ಈಗ ಒಂದು ಸ್ವಲ್ಪ ಮತ್ತು ಏಜ್ ಆದಂಗೆ ಸ್ವಲ್ಪ ತ್ರಾಸಾಗೋದಲ್ರಿ, ಅದ್ರಾಗ ಈ ಸರಿ ಬಿಸಿಲಂತೂ ವಿಪರೀತ ಐತಿ. ಹೀಗಾಗಿ ಸ್ವಲ್ಪ ತ್ರಾಸು ಮಾಡ್ಕೊಕತ್ತಿದ್ರು ಅಂತಲೇ ಹೇಳ್ಬೋದು ಬಿಸಿಲು ಸಲುವಾಗಿ. ಎಲ್ಲ ಮಗನ ಜೊತೆ ಹೇಳ್ಕೊಳಕತ್ತಿದ್ರು. ಈ ರೀತಿಯಾಗಿ ಮೊದಲಿಗೆ ನಾವು ತಂಗಿಯವ್ರ ಮನೆಗೆ ಹೋಗಿದ್ವಿ ನೋಡ್ರಿ, ಬೆನ್ಕಟ್ಟಿ ಒಳಗೆ.